ಇವು ಹಳ್ಳದಲ್ಲಿಂದ ಪೈಪ್ಲೈನ್ ಇರ್ತಾವ್ರಿ ಮೂರ್ ಮೂರ್ ಕಿಲೋಮೀಟರ್. ಈ venturi ಕೊಟ್ಟಾಗ ಪ್ರೆಷರ್ ಪೈಪ್ಲೈನ್ ಮೇಲೆ ಹೆಚ್ಚಿಗೆ ಒತ್ತಡ ಕೊಟ್ಟು ನೀರ್ ಹೋಗ್ತದ ಸರ್.
ಓಹೋ.
ಇದು ಈ venturi ಫೇಲ್ ಆಯ್ತು ಸರ್ ನಮ್ಮಲ್ಲಿ. ಸರ್ ಪೈಪ್ಲೈನ್ ಇದೆಲ್ಲ ರೆಡಿ ಮಾಡ್ಕೊಡ್ತೇವೆ ಸರ್ ಅವ್ರಿಗೆ.
ಹ್ಮ್ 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 ಹ್ಮ್
ಒಂದ್ ಸೋಲಾರ್ ಪ್ಯಾನಲ್ ಕೊಡ್ತೇವ್ರಿ, ಟ್ವೆಲ್ ಎಚ್ ಬ್ಯಾಟ್ರಿ ಹಾಕ್ತೇವೆ ಸರ್, ಡಬಲ್ ಪಂಪ್ ಮೋಟರ್ ಹಾಕ್ತೇವ್ರಿ, ಎಲ್ಲ ಸೆಟಪ್ ಕೊಡ್ತೇವೆ ಸರ್ ರೆಡಿ ಮಾಡಿ.
ಹ್ಮ್ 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 ಹ್ಮ್.
ಬರೀ ಅವ್ರು ಕನೆಕ್ಟ್ ಮಾಡ್ಕೊಂಬ ಸರ್ ಇಷ್ಟೇ. ಇದು ಮೇನ್ ಲೈನ್ ಈ ಕಡೆ ಮೋಟರ್ ಚಾಲು ಅದ ಸರ್.
ಬರೀ ಕನೆಕ್ಟ್ ಅವ್ರದ್ದು.
ಈ ನೀರ್ ಹೊಂಟದ ಸರ್.
ಹ್ಮ್ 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 ಹ್ಮ್
ಈಗ ನಮ್ದು ಇದು ಸೋಲಾರ್ venturi ಸರ್ ಇದು.
ಹಾಂ ರೀ.
ಈಗ ಇದು ಆನ್ ಮಾಡಿದಾಗ ಇದ್ರದ್ದು ಬರ್ತದೆ ಸರ್. ಇದು ಈ ನೀರಿಗೆ ಕಾಂಪಿಟೇಷನ್ ಮಾಡಿ ಕಳಿಸ್ತದೆ ಸರ್ ಇದು.
ಓಹೋ ಹೋ ಹೋ ಹೋ.
ಈಗ ಆನ್ ಮಾಡ್ತೀನಿ ನೋಡ್ರಿ ಸರ್. ಇದು ಇದು ಈ ಇದು ಇದು ಕನೆಕ್ಟ್ ಮಾಡಿದಾಗ ಈ ನೀರಿಗೆ ಕಾಂಪಿಟೇಷನ್ ಮಾಡಿ ಕಳಿಸ್ತದೆ ಸರ್ ಇದು.
ಅಷ್ಟು ಪ್ರೆಷರ್ ಇರುತ್ತೆ ರೀ ಅದಕ್ಕೆ?
ಅಷ್ಟು ಪ್ರೆಷರ್ ಇರ್ತದೆ ಸರ್. ಇದು ನೋಡ್ರಿ ಸರ್ ಎಷ್ಟು ತಾಕತ್ತದ ರೀ.
ಓಹೋ ಹೋ.
ಈಗ ಸರ್, ಈಗ ಸರ್ ಬಂದಾಗಲ್ಲ ಸರ್ ಇದು.
ರೈತ ಬಾಂಧವರಿಗೆ ನಮಸ್ಕಾರ.
ಇದು
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಒಬ್ಬ ವಿಶೇಷ ಕೃಷಿಕರ ಹತ್ರ ಬಂದಿದ್ದೀವಿ. ಕಳೆದ ಬಾರಿ ಕೂಡ ಇವ್ರ ಜೊತೆಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀವಿ. ಆ, ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೊಸ ಹೊಸ ಆವಿಷ್ಕಾರ ಮಾಡೋದ್ರಲ್ಲಿ ಶರಣಬಸಪ್ಪ ಪಾಟೀಲ್ ಸರ್ ಅವರು ತುಂಬಾ ಹೆಸರು ಮಾಡಿದ್ದಾರೆ. ಆ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಲ್ಲದೆ ದೆಹಲಿವರೆಗೂ ಇವರಿಗೆ ಪ್ರಶಸ್ತಿಗಳು ಸಿಕ್ಕಿವೆ, ಸನ್ಮಾನಗಳಾಗಿವೆ. ಅಂತ ವಿಶೇಷವಾದಂತ ಕೃಷಿಕರು ಇವತ್ತು ವಿಶೇಷವಾಗಿ ಸೋಲಾರ್ ಚಾಲಿತ venturi system ಅನ್ನ ತಯಾರು ಮಾಡಿದ್ದಾರೆ. ಆ ಕರೆಂಟ್ ಇಲ್ಲದಂತ ಸಮಯದಲ್ಲಿ ಆ ಕೆಲವೊಬ್ರು ಡೀಸೆಲ್ ಇಂಜಿನ್ ಮೇಲೆ ಆ ನೀರನ್ನ ಎತ್ತಿರ್ತಾರೆ, ಅಂತವ್ರಿಗೂ ಕೂಡ ಈ venturi system ಕೆಲಸ ಮಾಡ್ತದೆ. ಯಾವ ರೀತಿ ಮಾಡಿದ್ದಾರೆ, ಯಾವ ತರ ಅನುಕೂಲ ಆಗ್ತದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಹಾ ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಈ venturi ಸಿಸ್ಟಮ್ದು ಏನ್ ವಿಶೇಷ ಆದ್ರಿ, ಯಾವ ತರ ತಯಾರು ಮಾಡಿರಿ, ಆ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಸರ್.
ಸರ್ ನೀವು ಕಳೆದ ಬಾರಿ ನಮ್ಮ ಎಲ್ಲ ವಿಡಿಯೋ ಮಾಡಿದಿರಿ ಸರ್.
ಹ್ಞೂ ರೀ ಸರ್.
ವೆಂಚೂರಿದಾಗೆ ನಾ ಯಾಕ ಇದು ಮಾಡಬಾರ್ದು, ರೈತರ ಬಲ್ಲಿ ಭಾಳ ಕಂಪ್ಲೇಂಟ್ ಇತ್ತು ಸರ್.
ಹ್ಞೂ ರೀ.
ಈಗ ಹಳೆ ಟೈಪ್ ಇಂಥ venturi ಅವ ಸರ್ ಇವು. ಇವು ಏನ್ ಮಾಡ್ತಾವ ಸರ್, ಈ ಪೈಪ್ಲೈನ್ ಮೇಲೆ ಭಾಳ ಲೋಡ್ ಬರ್ತಾವ ಸರ್.
ಹ್ಞೂ ರೀ.
ಇವು ಹಳ್ಳದಲ್ಲಿಂದ ಪೈಪ್ಲೈನ್ ಇರ್ತಾವ್ರಿ ಮೂರ್ ಮೂರ್ ಕಿಲೋಮೀಟರ್. ಈ venturi ಕೊಟ್ಟಾಗ ಪ್ರೆಷರ್ ಪೈಪ್ಲೈನ್ ಮೇಲೆ ಹೆಚ್ಚಿಗೆ ಒತ್ತಡ ಕೊಟ್ಟು ನೀರ್ ಹೋಗ್ತದ ಸರ್.
ಓಹೋ.
ಇದು ಈ venturi ಫೇಲ್ ಆಯ್ತು ಸರ್ ನಮ್ಮಲ್ಲಿ.
ಹ್ಮ್
ಪೈಪ್ಲೈನ್ ಡ್ಯಾಮೇಜ್ ಆಗೋದು, ನೀರ್ ಪ್ರೆಷರ್ ಕಮ್ಮಿ ಆಗೋದು ಆಲ್ಗತ್ರಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲಾಗಿ ಏನ್ ಮಾಡಮ್ ಅಂತೇಳಿ ನಾವು ಥೋಡೆ ದಿನ ಸ್ಪ್ರೇ ಮಷಿನ್ ಪಂಪಿಂದ ಕೊಟ್ಟೇವ್ರಿ ಸರ್.
ಹ್ಞೂ ರೀ.
ಅದಕ್ಕಿಂತನೂ ನಾವ್ ಯಾಕೆ ಮತ್ತೆ ಈ venturi ಮೇಲೆ ಹೆಚ್ಚಿಗೆ ಇದು ಮಾಡಬಾರ್ದು, ಸೋಲಾರ್ ಮೇಲೆ ಯಾಕೆ ಮಾಡಬಾರ್ದು. ಈ ಕೆಲವೊಬ್ರು ರೈತರದ್ದು ಏನದ ಸರ್, ಹಳ್ಳದಿಂದ ಮೂರ್ ಕಿಲೋಮೀಟರ್ ಪೈಪ್ಲೈನ್ ಇರ್ತದ್ರಿ, ಹೊಲ್ದಾಗ ಕರೆಂಟಿನ ಅನು ಅನುಕೂಲ ಇರಲ್ಲ ಸರ್ ಅವ್ರಿಗೆ.
ಓಹೋ ಹೋ. ಹ್ಞೂ ರೀ. ಹೌದು ಹೌದು ರೀ.
ಅಂತ ಟೈಮ್ನಾಗ ಹೆಂಗ್ ಬಿಡ್ಬೇಕ್ರಿ ಅದ್ರದ್ದು ಇದು ಮಾಡ್ಕೊಂಡ್ ಕೇಸಿಂದ ನಾ ಇದು ಇಲ್ಲಿ double pump D C pump ಬಳಸಿರಿ sir. ಈ ಸೋಲಾರ್ ಸಿಸ್ಟಮ್, ಈ ಸೋಲಾರ್ ಮೇಲೆ ಚಾರ್ಜ್ ಆಗ್ತದ ಸರ್ ಇದು.
ಹ್ಮ್ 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 ಹ್ಮ್. ಎಷ್ಟು ಪ್ಲೇಟ್ ಎಷ್ಟು ಅದ್ರಿ?
ಟ್ವೆಂಟಿ ವ್ಯಾಟಿನ ಪ್ಯಾನಲ್ ಸರ್.
ಟ್ವೆಂಟಿ ವ್ಯಾಟಿನ ಪ್ಯಾನ್.
ಹಾ ಸರ್, ಇದು ಇದ್ರಾಗ ಒಂದು ಹನ್ನೆರಡು ಎಚ್ ಬ್ಯಾಟ್ರಿ ಇದೆ ಸರ್. ನೀವು ಒಂದ್ ವೇಳೆ ಇಪ್ಪತ್ತು ಎಚ್ ತರ್ಟಿ ಎಚ್ನು ಹಾಕ್ಬೋದು ಸರ್, ನಿಮ್ದು ಜಾಸ್ತಿ ಇತ್ತಂದ್ರಿ.
ಹ್ಮ್ ಹ್ಮ್ ಹ್ಮ್. ಜಾಸ್ತಿ ಬೇಕಂದ್ರೆ. ಹ್ಮ್
ಈಗ ನಾವು ಇಲ್ಲಿ ಗುರುಗುಂಟಕ್ಕೆ ಒಬ್ರು ಫಾರ್ಮರ್ ಕೊಟ್ಟಿವಿ ಸರ್.
ಹ್ಮ್
ಅವ್ರದ್ದು ನೋಡ್ರಿ ಸರ್, ಐದೈದು ಸಾವಿರದ ಎರಡು ಜೀವಾಮೃತ ಮಿಕ್ಸ್ ಮಾಡೋ ಇದು ಘಟಕ ಅವ ರೀ, ದೊಡ್ಡ ರೀ.
ಹ್ಮ್ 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 ಹ್ಮ್.
ಐದ್ ಸಾವಿರ ಲೀಟರ್ ನೀರು ಮೂರ್ ತಾಸ್ನಾಗ ಬಿಟ್ಟದ ಸರ್ ಇದು.
ಐದು ಸಾವಿರ ಲೀಟರ್ ನೀರು ಮೂರೇ ತಾಸ್ನ್ಯಾಗ ರೀ?
ಹಾ ಸರ್, ಐದ್ ಸಾವಿರ ಲೀಟರ್ ನೀರು ಮೂರ್.
ಹಳ್ಳದ ನೀರಿಗೆ ಕಾಂಪಿಟೇಷನ್ ಮಾಡ್ಯದ್ರಿ?
ಹಾ ರೀ ಸರ್, ಹಳ್ಳದ ನೀರಿಗೆ ಕಾಂಪಿಟೇಷನ್ ಮಾಡ್ಯದ್ರಿ.
ಓಹೋ ಹೋ.
ಐದೈದು ಸಾವಿರದ ಎರಡು ಲಿಕ್ವಿಡ್ ಇದ್ದಿದ್ದು ಒಂದು ಸಾವಿರ ಲೀಟರ್ ನೀರಿಗೆ ಕನೆಕ್ಟ್ ಆಗ್ತದ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಏನ್ ಮಾಡ್ಯದ್ರಿ, ಒಂದ್ ಸಾವಿರ ಲೀಟರ್ ಮೂರ್ ಅವರ್ನ್ಯಾಗ ವೆಂಚುರಿದಾಗ ಮಿಕ್ಸ್ ಆಗಿ ಕಳ್ಸ್ಯಾದ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದ್ರಲಿಂತ ಜೀವಾಮೃತ, ಗೋಕೃಪಾಮೃತ, ಓ ಡಬ್ಲ್ಯೂ ಡಿ ಸಿ ಎಲ್ಲಾನು ಬಿಡ್ಬೋದು.
ವಾರಕ್ಕೊಮ್ಮೆ ಬಿಡ್ತಾರೆ ಸರ್ ಅವರು. ಬಿಡ್ಬೋದು ಸರ್, ಆರಾಮಾಗಿ ಸರಳಾಗಿ ಬಿಡ್ಬೋದು ಸರ್.
ಹ್ಮ್ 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 ಹ್ಮ್.
ಈಗಿದು ಹೆಂಗ್ ಕೆಲಸ ಮಾಡ್ತಂದ್ರ ಸರ್, ಇದು ನಮ್ದು ಮೇನ್ ಬಾವಿದಿಂದ ಬಂದಿವ್ ಪೈಪ್ ಲೈನ್ ಅದ ಸರ್ ಇದು. ಈ ಮೇನ್ ಲೈನಿಗೆ ರೀ ಸರ್.
ಓಹೋ ಹೋ, ಇಲ್ಲಿಂದ ಕನೆಕ್ಟ್ ಮಾಡ್ರೇನು ಸರ್? ಹ್ಮ್ ಹ್ಮ್.
ಹಾ ರೀ ಸರ್, ಈ ಮೇನ್ ಲೈನಿಗೆ ಒಂದ್ ಏನ್ ಮಾಡೀನಿ ಸರ್, ಇಲ್ಲಿ ಒಂದು ಇದು ಹಾಕೊಂಡು ನೀವು ರೈತರ್ನು ಇದು ಡ್ರಿಪ್ಪಿನ ಪೈಪ್ ಹಾಕೊಂಡು ಈ ತರ ತಗೋಬಹುದ್ರಿ. ಇದು ಮೇನ್ ಲೈನ್ ತೊಗೊಂಡೀನಿ ಸರ್.
ಹ್ಮ್ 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 ಹ್ಮ್.
ಇದು ಇದು ಮೇನ್ ಲೈನ್ ಈ ಕಡೆ ಮೋಟರ್ ಚಾಲು ಅದ ಸರ್.
ಓಹೋ ಹೋ.
ಈ ನೀರ್ ಹೊಂಟದ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ದು ಇದು ಸೋಲಾರ್ venturi ಸರ್ ಇದು.
ಹ್ಮ್ ಹ್ಮ್. ಹಾಂ ರೀ.
ಈಗ ಇದು ಆನ್ ಮಾಡಿದಾಗ ಇದ್ರದ್ದು ಬರ್ತದೆ ಸರ್. ಇದು ಈ ನೀರಿಗೆ ಕಾಂಪಿಟೇಷನ್ ಮಾಡಿ ಕಳಿಸ್ತದೆ ಸರ್ ಇದು. ಈಗ ಆನ್ ಮಾಡ್ತೀನಿ ನೋಡ್ರಿ ಸರ್.
ಓಹೋ ಹೋ ಹೋ ಹೋ.
ಇದು ಇದು ಈ ಇದು ಇದು ಕನೆಕ್ಟ್ ಮಾಡಿದಾಗ ಈ ನೀರಿಗೆ ಕಾಂಪಿಟೇಷನ್ ಮಾಡಿ ಕಳಿಸ್ತದೆ ಸರ್ ಇದು.
ಅಷ್ಟು ಪ್ರೆಷರ್ ಇರುತ್ತೆ ಸರ್ ಇದಕ್ಕೆ?
ಅಷ್ಟು ಪ್ರೆಷರ್ ಇರ್ತದೆ ಸರ್. ಇದು ನೋಡ್ರಿ ಸರ್ ಎಷ್ಟು ಹಾಕತ್ತದ ರೀ.
ಓಹೋ ಹೋ.
ಈಗ ಸರ್, ಈಗ ಸರ್ ಬಂದ್ ಆಗಲ್ರಿ ಸರ್ ಅದು. ಇದು ಇದು ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ ಸರ್, ಇದು ನಾವು ಇದು ಬಂದ್ ಮಾಡಿ ಇದು ಕನೆಕ್ಟ್ ಮಾಡಿ ನಿಮ್ಗೆ ನೀರು ಹೋಗೋದು ತೋರಿಸ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ವಾಲ್ ಬಂದ್ ಮಾಡ್ಕೋಬೇಕು ಸರ್, ನೀರು ಕನೆಕ್ಷನ್ ಕೊಡತನ ರೀ.
ಹಾಂ ರೀ.
ಇದು ಕೊಟ್ಟು ಬಿಡೋದು ಸರ್. ಇದು ಇದು ಕೊಟ್ಟೇವು ನೋಡ್ರಿ ಸರ್. ಇತ್ತ ಪ್ರಕಾರ ಇದು ವಾಲ್ ಚಾಲು ಮಾಡೋದು ಸರ್.
ಹಾಂ ರೀ.
ವಾಲ್ ಚಾಲು ಮಾಡಿದ ಬಳಿಕ ಇದು ರೀ ನೀರೇನು ರಿಟರ್ನ್ ಬರಲ್ಲ ಸರ್. ಇಲ್ಲಿ ಆನ್ ಮಾಡ್ದೇವು ಸರ್. ಈಗ ಇಲ್ಲಿ ಇಳಿತದ ನೋಡ್ರಿ ಸರ್, ನೀರಿಗೆ ಕಳಿಸ್ತಾ ಇರ್ತದ ರೀ.
ಓಹೋ ಹೋ.
ಇಲ್ಲಿ ನೋಡ್ರಿ ಸರ್ ನೀರು.
ಈಗ ಹೊಂಟದ್ರಿ ಈಗ?
ಹಾ ಹೋತದ ಸರ್, ನೀರು ಸಪ್ಲೈ ಕಳಿಸ್ತದ ಸರ್ ಅದು.
ಹ್ಮ್ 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 ಹ್ಮ್.
ಈಗ ಇಲ್ಲಿ ಸಪ್ಲೈ ನೋಡ್ಬೇಕಾದ್ರೆ ಇಲ್ಲೇ ರಾಡಿ ಬರ್ತದೆ ನೋಡ್ರಿ ಸರ್. ಇದು ನೋಡ್ರಿ ಸರ್ ನೀರು ಇಲ್ಲೇ ಇಲ್ಲೇ ನೋಡ್ಲಕ್ರಿ, ನಿಮ್ಗೆ ಡೌಟ್ ಮಾಡಬಾರ್ದು ಅಂತ ಹೇಳಿ.
ಓಹೋ ಹೋ ಹೋ.
ಇದು ನೋಡ್ರಿ ಚೆಕ್ ಮಾಡೋ ಸಲಕ್ರಿ, ಈ ಲಿಕ್ವಿಡ್ ನಡ್ದದಿಲ್ಲ ಅಂತ ಹೇಳಿ.
ಚೆಕ್ ಮಾಡ್ಲಕ್ಕ. ಹಾಂ.
ಅದು ರಾಡಿ ಇದೆ ಇಲ್ಲ ಸರ್ ನೀರು.
Right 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 right.
ಇಲ್ಲಿ ಇದನ್ನು ಇಳಿತದ ನೋಡ್ರಿ ಸರ್ ಇದು. ಈಗ ನೋಡ್ರಿ ಸರ್, ಇಲ್ಲಿ ಮಾರ್ಕ್ ಇತ್ತು ಸರ್ ಇದು ನೀರಿಂದ, ಇಲ್ಲಿ ಇಳಿತು ನೋಡ್ರಿ ಸರ್ ಇದು.
ಹ್ಞೂ. ಹೌದು ಸರ್. ಸರ್ ಇದು ಹಗಲೊತ್ತು ಆಟೋಮೆಟಿಕ್ ಆಗಿ ತಾನೇ ಚಾರ್ಜ್ ಆಗಿ
ಸರ್ ಯಾವಾಗ ನೀವು ಹಗಲೊತ್ತು ಚಾರ್ಜ್ ಮಾಡಿದ್ರಿ ಅಂದ್ರೆ ಒಂದ್ ಸಲ ಚಾರ್ಜ್ ಮಾಡಿದ್ರೆ ಮಿನಿಮಮ್ ಮೂರ್ ತಾಸು ತನಕ ಬ್ಯಾಕಪ್ ಬರ್ತದೆ ಸರ್.
ಮೂರು ತಾಸು ನಡೀತದೆ.
ಹಾ ರೀ, ಟ್ವೆಲ್ ಎಚ್ ಬ್ಯಾಟ್ರಿ ಹಾಕಿದ್ರಿ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನೀವು ಅದ್ರಾಗ ತರ್ಟಿ ಎಚ್ ಬ್ಯಾಟ್ರಿ ಹಾಕಿದ್ರಂತೂ ಆರು ತಾಸು ಏಳು ತಾಸುನು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಮೂರ್ ತಾಸು ಬ್ಯಾಕಪ್ ಬಂದ್ರು ಮಿನಿಮಮ್ ಒಂದ್ ಸಾವಿರ ಲೀಟರ್ ನೀರು ಖಾಲಿ ಮಾಡ್ತದೆ ಸರ್, ಕಳಿಸ್ತದೆ ಸರ್ ಮಿಕ್ಸ್ ಮಾಡ್ರಿ.
ಓಹೋ, ಒಂದು ಸಾವಿರ ಲೀಟ್ರ್ ಜೀವಾಮೃತ ಆಗಲಿ.
ಹಾ ಸರ್, ಒಂದ್ ದಿನ ಚಾರ್ಜ್ ಮಾಡಿದ್ರಿ ಅಂದ್ರೆ ನೀವು ಮೂರ್ ಸಾವಿರ ಲೀಟರ್ ಜೀವಾಮೃತ ಮಾಡಿದ್ರು ಕಳಿಸ್ತದೆ ಸರ್.
ಹ್ಞೂ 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 ಹ್ಞೂ. ಈಗೆಲ್ಲ ಜೀವಾಮೃತ ಫಿಲ್ಟ್ರ್ ಬ್ಯಾಗ್ನಾಗ ಮಾಡ್ಲಕತ್ತಾರ ರೀ.
ಬ್ಯಾಗ್ನಾಗಿಗೆ ಮಾಡೋರಿಗೆ ಕೊಟ್ಟಿದ್ದೇವೆ ಸರ್, ಭಾಳ ಸಕ್ಸಸ್ಫುಲ್ ಆಗ್ಯಾವ ಸರ್.
ಓಹೋ ಹೋ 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 ಹೋ.
ಆ ಗುರುಗುಂಟದಾಗ ರೀ ಅವ್ರ ಫಾರ್ಮರ್ಗೆ ಬ್ಯಾಗ್ನಾಗ ಮಾಡೋರಿಗೆ ಕೊಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ.
ನನಗೆ ಡೌಟ್ ಇತ್ತು ಸರ್ ಇದು, ಅವರು ಒಂದ್ ಸಾವಿರ ಲೀಟರ್ ನಾವು ಮೂರು ತಾಸ್ನಾಗ ಹರಿದು ನೋಡ್ರಿ venturi ಅಂತೇಳಿ ಅವರೆಲ್ಲ ಹೇಳಿದ್ರು. ನನಗೆ ಮೊನ್ನೆ ಖುಷಿ ಪಟ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಯಾಕಿದು ರೈತರಿಗೆ ಹೆಚ್ಚಿಗಿದು ಮಾಡಬಾರ್ದು, ಆ ಇಂಥದೇ ಬೇಕೇ ಸರ್ ರೈತರಿಗೆ.
ಹೌದು ರೀ ಸರ್.
ಈಗ ಸುಮ್ಮನೆ ಈಗ ಇನ್ನೊಂದು ಏನದ ಸರ್, ಇದು ಒಂದ್ ಎಚ್ ಪಿ ಮೋಟ್ರ್ ಹಚ್ಚಿದ್ರು ಕಾಂಪಿಟೇಷನ್ ಮಾಡಲ್ರಿ.
ಹ್ಞೂ ಹ್ಞೂ ಹ್ಞೂ.
Twenty H P motor competition ಮಾಡ್ಯಾರ ಸರ್ ಇದು.
ಇಪ್ಪತ್ತು ಎಚ್ ಪಿ ಮೋಟ್ರ್ ರೀ.
ಇಪ್ಪತ್ತು ಎಚ್ ಪಿ ಹತ್ತತ್ತು ಎಚ್ ಪಿದು ಎರಡು ಮೋಟ್ರ್ ಅವ ಸರ್.
ಹಾಂ ರೀ.
ನೀವು ಗುರುಗುಂಟ ಕಡೆ ಹೋದ್ರೆ ಅವ್ರ ಫೋನ್ ನಂಬರ್ ಕೊಡ್ತೀನಿ, ಅವ್ರ ಬಲೆ ಬೈಕ್ ತೋರಿ ಸರ್ ನೀವು.
ಹಾಂ ರೀ.
ನಾವು ನಾವೇನು ಹಿಂಗೆ ರೈತರಿಗೆ ಇದು ಮಾಡಿ ಇದು ಮಾಡ್ಲಿಕತ್ತಿಲ್ರಿ, ರೈತರಿಗೆ ಉಪಯೋಗ ಆಗ್ತದ್ರಿ.
ಏ ಇದೊಂದು ಖುಷಿ ಖುಷಿ ವಿಷಯ ಅಲ್ರಿ ಸರ್.
ಹಾ ಸರ್, ಈ ಟೆನ್ ವ್ಯಾಟ್ ಅಥವಾ ಟ್ವೆಂಟಿ ವ್ಯಾಟ್ ಪೆನಲ್ ಮೇಲೆ ಚಾರ್ಜ್ ಆಗ್ತದ್ರಿ. ಇಲ್ಲೇ ನೋಡ್ರಿ ಸರ್, ಈಗ ನಾಲ್ಕು ಇಂಚ್ ಇಳೀತು ಸರ್ ನಿಮಗೆ ಇದು ನೀರು
ಹಾಂ ಹೌದು ರೀ.
ಒಂದ್ ಅವರ್. ನೀವು ಇಲ್ಲಿ ಇಲ್ಲಿ ವ್ಯಾಲ್ಯೂಮ್ ಅದ ಸರ್ ಇದು.
ನಮಗಿದು ಲಿಕ್ವಿಡ್ ಏನದಲ್ರಿ ಜೀವಾಮೃತ, ಸಾವಕಾಶ ಹೋಗ್ಬೇಕಾಗ್ಯದಪ್ಪ ನಮಗ.
ಹಾಂ ರೀ. ಹಾಂ, ಸಣ್ಣ ಮಾಡೋದ್ರಿ.
ಸಣ್ಣ ಮಾಡೋದು ಸರ್, ಸ್ಲೋ ಕಳಿಸ್ತದೆ ಸರ್.
ಹ್ಞೂ ಹ್ಞೂ
ಅದು ಹೆಚ್ಚಿಗೆ ಬೇಕಾಗ್ಯದ, ಹೆಚ್ಚಿಗೆ ಕಳಿಸ್ತದೆ ಸರ್, ಜಲ್ದಿ ಖಾಲಿ ಮಾಡ್ತದೆ ಸರ್.
ಜಲ್ದಿ ಖಾಲಿ ಮಾಡ್ತದೆ. ಹಾಂ ಹಾಂ
ಇಲ್ಲಿ ಬರ್ಲ್ಗತ್ತ ಇಲ್ಲ ಅಂತೇಳಿ ಸಿಂಪಲ್ ಆಗಿ ಇಲ್ಲಿ ನಳ ನೋಡಿದ್ರೆ ಇದು ಆಟೋಮೆಟಿಕ್ ಆಗಿ ರಾಡಿ ಬರ್ತದೆ ಸರ್, ನೀವು ಗೊತ್ತೇ ಆಗ್ತದೆ ಸರ್ ಅದು.
ಹಾಂ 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 ಭಾಳ ಒಳ್ಳೆ ಐಡಿಯಾ ಮಾಡಿರಿ ಸರ್.
ಸರ್ ಮತ್ತೆ ಹಂಗೆ ಇದು ನೀವೆಲ್ಲ ವಿಡಿಯೋ ಮಾಡಿದಿರಲ್ಲ ಸರ್, ಜೀವಾಮೃತದ್ದು ಇದು ಮಿಕ್ಸ್ ಮಾಡೋದು ಅದು ಎಲ್ಲ ಭಾಳ ಚಂದ ಆಗ್ಯದ ರೀ, ಭಾಳ ರೈತರು ಯೂಸ್ ಮಾಡ್ಕೊಂಡ್ರಿ
ಹೌದು ಸರ್, ಮಿಕ್ಸ್ ಮಾಡೋದು. ಹ್ಞೂ ಸರ್. ವಿಶೇಷವಾಗಿ ಇದನ್ನ ಏನು ರೇಟಲ್ಲಿ ಕೊಡ್ತೀರಿ ಸರ್?
ಸರ್. ಇದು ಪೆನಲ್ ಗಿನಲ್ ಹಿಡಿದ್ರೆ ನಾಲ್ಕು ಸಾವಿರ ರೂಪಾಯಿದಾಗ ಕೊಡಲ್ಕತ್ತೀವಿ ಸರ್.
ನಾಲ್ಕು ಸಾವಿರ ರೂಪಾಯಿ.
ಹಾಂ ಸರ್, ಇದೆಲ್ಲ ರೆಡಿ ಮಾಡ್ಕೊಡ್ತೇವೆ ಸರ್ ಅವ್ರಿಗೆ.
ಹ್ಞೂ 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 ಹ್ಞೂ
ಒಂದು ಸೋಲಾರ್ ಪ್ಯಾನಲ್ ಕೊಡ್ತೇವೆ ರೀ, ಟ್ವೆಲ್ ಎಚ್ ಬ್ಯಾಟ್ರಿ ಹಾಕ್ತೇವೆ ಸರ್, ಡಬಲ್ ಪಂಪ್ ಮೋಟ್ರ್ ಹಾಕ್ತೇವೆ ರೀ, ಎಲ್ಲ ಸೆಟಪ್ ಕೊಡ್ತೇವೆ ಸರ್ ರೆಡಿ ಮಾಡಿ.
ಹ್ಞೂ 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 ಬರೀ ಕನೆಕ್ಟ್ ಮಾಡ್ಕೊಳ್ಳೋದು.
ಬರೀ ಅವ್ರು ಕನೆಕ್ಟ್ ಮಾಡ್ಕೊಂಬ ಸರ್ ಇಷ್ಟೇ, ಅವ್ರದ್ದು ಅವ್ರದ್ದು venturi ಕನೆಕ್ಟ್ ಮಾಡೋ ಸರ್.
ಹಾಂ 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 ಸರ್, ಇದು venturi ಅಲ್ಲದೆ ಸ್ಪ್ರೇಯರ್ ಆಗಿನ ಕೆಲಸ ಮಾಡುತ್ತೇನ್ರಿ?
ಸರ್ ಸ್ಪ್ರೇಯರ್ ಆಗಿನೂ ಕೆಲಸ ಮಾಡ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ನೀವು ಆರಾಮಾಗೆ ನೀವು ನಾಲ್ಕರಿಂದ ಐದು ತಾಸು ತನ, ಎರಡರಿಂದ ಮೂರು ಬ್ಯಾರಲ್ ನಾಲ್ಕು ಬ್ಯಾರಲ್ ತನ ನಿಮಗೆ ಅಂದ್ರೆ ಒಂದು ಸಾವಿರ ಲೀಟರ್ ತನ ಕೆಪಾಸಿಟಿ ಇದೆ ಸರ್ ಒಂದ್ ಸಲ ಬ್ಯಾಟ್ರಿ ಚಾರ್ಜ್ ಮಾಡಿದ್ರಿ.
ಖಾಲಿ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು. ಓ ಹೋ ಹೋ ಹೋ
ಈಗ ನೋಡ್ರಿ ಸರ್, ಸೇಮ್ ರೀ ಅದೇ ತೆಗ್ದೀನಿ ಸರ್. ಇದು ಸ್ಪ್ರೇ ಮಷಿನ್ ಚಡಿ ಅದ ರೀ, ನೀವು ಇಲ್ಲಿ ಸುಮ್ ತೋರ್ಸ ಇದು ಮಾಡೀನ್ರಿ, ಇದು ಬೇರೆ ಚಡಿ ಹಾಕೋಬಹುದು.
ಹ್ಞೂ
ಇಲ್ಲ ಆನ್ ಮಾಡ್ತೀನಿ ನೋಡ್ರಿ ಸರ್. ಈಗ ರೀ ಸರ್,
ಓ ಹೋ ಹೋ ಫುಲ್ ಇಡ್ರಿ ಸರ್, ಫುಲ್ಲು.
ನೀವು ಎಷ್ಟು ಬೇಕು ಅಷ್ಟು. ಈಗ ರೀ ಸರ್,
ಓ ಹೋ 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 ಹೋ
ಇನ್ನ ಇಲ್ಲಿ ಸ್ವಲ್ಪ ಲೀಕೇಜ್ ಅದ ಸರ್, ಇನ್ನ
ಹ್ಞೂ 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 ಚಲೋ ಬರ್ತದೆ ದೋಸೆ ಸರ್. ಈ ಥರ ಸ್ಪ್ರೇನು ಮಾಡಕ್ಕೆ ಬಳಸ್ಬೋದು ರೀ.
ಸ್ಪ್ರೇನು ಮಾಡ್ಲಿಕ್ಕೆ ಬರ್ತದೆ ಸರ್.
ಹ್ಞೂ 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 ಸರ್, ಈಗ ಕೆಲವೊಬ್ರು ಡ್ರಮ್ ಇಲ್ಲೇ ಇರ್ತದೆ ರೀ, ಉದ್ದ ಪೈಪ್ ಹಾಕೋಬೇಕಾಗ್ತದ ಅವರು.
ಸರ್ ಉದ್ದ ಪೈಪ್ ಅಂದ್ರೆ ಮಿನಿಮಮ್ ಒಂದು ನೂರು ಎರಡು ನೂರು ಮುನ್ನೂರು ಫೀಟ್ ತನನು ಹಾಕಿ ಮಾಡ್ಬೋದು ಸರ್.
ಹ್ಞೂ
ಈಗ ಇದ್ರದಾಗ ಏನ್ ಪಂಪ್ ಅದಲ್ರಿ, ಇನ್ನೊಂದು ಪಂಪ್ ಡಿಸೈನ್ ಮಾಡ್ಸಲ್ಗತ್ತೇನ್ ಸರ್.
ಹ್ಞೂ
ಆ ಪಂಪ್ ಅಂತಂದ್ರೆ ನೀವು ಆರಾಮಾಗಿ ಒಂದ್ ಕಡೆ ಇಟ್ಟು ಕಿಸಿಂದ ಪೆಟ್ರೋಲ್ ಮಷಿನ್ ಯಾವ ತರ ಕೆಲಸ ಮಾಡ್ತಲ್ರಿ ಅದೇ ತರನೇ ಆಗ್ತದೆ ಸರ್, ಸೇಮ್ ಪ್ರೆಷರ್ ರೀ.
ಹ್ಞೂ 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 ಓಕೆ ಸರ್, ಆ ಪಂಪ್ ಆ ಪಂಪ್ ರೆಡಿ ಆದ್ಮೇಲೆ ತಿಳಿಸ್ರಿ ಸರ್.
ಏ ಆಯ್ತು ಸರ್, ಇದಕ್ಕೇನ್ ಮಾಡಮ್ರಿ, ಸೆವೆನ್ ಈಗ ಟ್ವೆಲ್ ಎಚ್ ಬ್ಯಾಟ್ರಿ ಇದೆ ಸರ್, ತರ್ಟಿ ಎಚ್ ಬ್ಯಾಟ್ರಿ ಹಾಕಿ ಮಾಡ್ಕೊಡ್ತೀನಿ ಸರ್, ಪರ್ಫೆಕ್ಟ್ ಆಗ್ತದೆ ಸರ್ ಅದು, ಏನ್ ತೊಂದರೆ ಇಲ್ಲ ಸರ್.
ಓಕೆ ಸರ್,
ಇದು ನೋಡ್ರಿ ಸರ್, ಆರಾಮಾಗೆ ನೀವು ಈಗ ರೇಟ್ ಬೇಕಾಟ್ ಪ್ರೆಷರ್ ಅದ ಸರ್. ನೋಡ್ರಿ ಸರ್, ನಾಲ್ಕೈದು ಸಲ ತೊಗೊಂಡು ಹೋಗ್ಬೋದು ಸರ್ ಆರಾಮಾಗಿ.
ಆರಾಮ್ ತೊಗೊಂಡು ಹೋಗ್ಬೋದು.
ಈಗ ಏನಾಗ್ತದೆ ಸರ್, ಬಗಲ್ ಪಂಪ್ ಹಾಕೊಂಡು ಈ ವಯಸ್ಸಾದವ್ರಿಗೆ ಅದು ಎಲ್ಲ ಹೊಲ್ದಾಗ ಓಡಾಡ್ಲಿಕ್ಕೆ ಆಗಲ್ರಿ, ಅದು ಎಲ್ಲ ವಜ್ಜಿ ತಪ್ತದ ಸರ್.
ಹೌದು ರೀ.
ಇದು ಒಂದ್ ಬಂಡಿ ಮೇಲೆ ಇಟ್ಟು ಇಲ್ಲ ಒತ್ತ ಗಾಡಿ ಮೇಲೆ ಇಟ್ಟುನು ನಾವು ಮಾಡ್ಕೋಬಹುದು ಸರ್.
ಓಕೆ ಸರ್, ಯಾರಿಗಾದರೂ ಬೇಕಾದರೆ ಇದು ರೆಡಿ ಮಾಡಿ ಕೊಡ್ತೀರಿ ಸರ್?
ಹಾ, ಬೇಕಾದ್ರೆ ರೆಡಿ ಮಾಡ್ಕೊಡ್ತೀನಿ ಸರ್. ಒಂದ್ ಎಂಟು ದಿನ ನಾಲ್ಕೈದು ದಿನ ರೆಡಿ ಆಗತ್ತ ಟೈಮ್ ಕೊಡ್ಬೇಕು ಸರ್.
ಟೈಮ್ ಕೊಡ್ಬೇಕು.
ಹೆಂಗೆ ಆರ್ಡರ್ ಬರ್ತಾವ ಹಂಗೆ ಮಾಡ್ಕೊಡ್ತೇವೆ ಸರ್. ಭಾಳ ಕೊಟ್ಟಿದ್ದೇವೆ ಸರ್.
ಓ ಹಾಂ
ಈಗ ನಿಮ್ಮ ಇದ್ರ ಮುಖಾಂತರ ಯಾರು ಹೇಳಿದ್ರು ನಾವು ಇದು ಮಾಡಿ ಕೊಡ್ತೇವೆ sir.
okay sir, thank you sir.
Thanks sir sir.